ಕೇರಳದಲ್ಲಿ ಗೃಹಿಣಿಯೊಬ್ಬಳು ಮಾಡಿದ ಕೆಲಸದಿಂದ ಒಂದೇ ದಿನದಲ್ಲಿ ಆಕೆಯ ಜೀವನವೇ ಬದಲಾಗಿ ಹೋಗಿದೆ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ? ಕೇರಳದ 22 ವರ್ಷದ ಸುಪ್ರಿಯಾ ಅಲಿಯಾಸ್ ಶ್ರೀಪ್ರಿಯಾ ಅನ್ನೋ ಹುಡುಗಿ ತನ್ನ 11 ತಿಂಗಳ ಮಗನ ಶವವನ್ನ ಬ್ಯಾಗ್ನಲ್ಲಿ ಇಟ್ಕೊಂಡು ರೈಲ್ವೆ ಸ್ಟೇಷನ್ ಅಲ್ಲಿ ಕೂತಿದ್ಲು. ತನ್ನ ಮುದ್ದು ಕಂದನ ಸಾವಿನ ನಂತರವೂ ಮಗುವನ್ನ ಪ್ರೀತಿಯಿಂದ ಎದೆಗವಚಿಕೊಂಡು ಕೂತಿದ್ಲು. ಬ್ಯಾಗ್ನ ಜಿಪ್ ತೆಗೆದು ಮಗನ ಮುಖ ನೋಡಿ ಕಣ್ಣೀರಿಡುತ್ತಾ ಕೂತಿದ್ದ ಶ್ರೀಪ್ರಿಯಾ ಕೊನೆಗೆ ಬ್ಯಾಗ್ನಲ್ಲಿದ್ದ ಮಗುವಿನ ಶವವನ್ನ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿದ್ದ ಮೋರಿಯಲ್ಲಿ ಎಸೆದಿದ್ಲು. ಸಂಜೆ 7 ಗಂಟೆಯವರೆಗೂ ಅಲ್ಲೇ ಕೂತಿದ್ದ ಸುಪ್ರಿಯಾ ಮಗು ಇಲ್ಲದೆ ನಾನು ಇನ್ಮುಂದೆ ಬದುಕಿರಲಾರೆ ಅಂತ ನೊಂದಿದ್ಲು. ರೈಲ್ವೆ ಸ್ಟೇಷನ್ ನಿಂದ ಸುಪ್ರಿಯಾ ಅಳುತ್ತಾ ಹೊರಗೆ ಬಂದಿದ್ಲು. ಅದೇ ಟೈಮಲ್ಲಿ ಸುಪ್ರಿಯಾ ಅಕ್ಕನ ಗಂಡ ಅಂದ್ರೆ ಸುಪ್ರಿಯಾ ಬಾವ ಚಿಲಂಬರಸನ್ ತ್ರಿಶೂರ್ ರೈಲ್ವೆ ಸ್ಟೇಷನ್ ಅಲ್ಲಿ ಶ್ರೀಪ್ರಿಯಾಗೆ ಎದುರಾಗಿದ್ದ. ರೈಲಿನಿಂದ ಇಳಿದು ಬಸ್ ನಿಲ್ದಾಣದ ಕಡೆಗೆ ಇಬ್ಬರು ಬರ್ತಿದ್ದಾಗ ಎದುರಾಗಿದ್ರು. ಇದ್ದಕ್ಕಿದ್ದಂತೆ ಚಿಲಂಬರಸನ್ ಸೋದರ ಮಾವ ನಿಧನರಾಗಿದ್ದ ಕಾರಣ ತ್ರಿಶೂರ್ಗೆ ಬಂದಿದ್ದ. ತನ್ನ ನಾದನಿಯನ್ನ ನೋಡಿದ ಚಿಲಂಬರಸನ್ ಶಾಕ್ ಆಗಿದ್ದ. ಶ್ರೀಪ್ರಿಯಾನ ಇಲ್ಲೇನು ಮಾಡ್ತಿದ್ದೀಯಾ ಅಂತ ಚಿಲಂಬರಸನ್ ಕೇಳಿದ್ದ. ಯಾಕಂದ್ರೆ ಶ್ರೀಪ್ರಿಯಾ ಇದ್ದಿದ್ದು ದೂರದ ಪುಲ್ಲೂರಿನಲ್ಲಿ. ಇನ್ನು ಭಾವನ ಪ್ರಶ್ನೆಗೆ ಉತ್ತರಿಸಿದ ಶ್ರೀಪ್ರಿಯಾ ನನ್ನ ಫ್ರೆಂಡ್ ಮದುವೆ ಇತ್ತು, ಹೀಗಾಗಿ ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿದ್ಲು. ಮತ್ತೆ ಮಗು ಎಲ್ಲಿ ಅಂತ ಚಿಲಂಬರಸನ್ ಕೇಳಿದ್ದ. ಆಗ ಶ್ರೀಪ್ರಿಯಾ ನನ್ನ ಗಂಡ ನೋಡಿಕೊಳ್ತಿದ್ದಾನೆ ಅಂತ ಹೇಳಿದ್ಲು. ತಕ್ಷಣವೇ ಚಿಲಂಬರಸನ್ ಮೊದಲ ಗಂಡಾನ ಅಥವಾ ಎರಡನೇ ಗಂಡಾನ ಅಂತ ಕೇಳಿದ್ದ. ಯಾಕಂದ್ರೆ ಶ್ರೀಪ್ರಿಯಾ ಗಂಡನನ್ನ ಬಿಟ್ಟು ಇನ್ನೊಬ್ಬನ ಜೊತೆ ಓಡಿ ಬಂದಿದ್ಲು. ಈ ವಿಚಾರ ಇಡೀ ಕುಟುಂಬಕ್ಕೆ ಗೊತ್ತಿತ್ತು. ಇಷ್ಟು ದಿನ ಫೋನ್ ಕಾಂಟ್ಯಾಕ್ಟ್ ನಲ್ಲೂ ಸಹ ಇವಳು ಇರ್ಲಿಲ್ಲ. ಇದರಿಂದ ಮನೆಗೆ ಬಾ ಅಂತ ಚಿಲಂಬರಸನ್ ಅಂದಿದ್ದ. ಆದ್ರೆ ಶ್ರೀಪ್ರಿಯಾ ನಾನು ನನ್ನ ಮಗನ ಹತ್ರ ಹೋಗ್ಬೇಕು ಅಂತ ಹೇಳಿದ್ಲು. ಆದ್ರೆ ಪಟ್ಟು ಬಿಡದ ಚಿಲಂಬರಸನ್ ತನ್ನ ಹೆಂಡತಿ ಅಂದ್ರೆ ಶ್ರೀಪ್ರಿಯಾ ಅಕ್ಕ ವಿಜಯಾಗೆ ಕಾಲ್ ಮಾಡಿದ್ದ. ಆದಷ್ಟು ಬೇಗ ನೀನು ತ್ರಿಶೂರ್ಗೆ ಬಂದು ಬಿಡು ಅಂತ ಚಿಲಂಬರಸನ್ ಹೆಂಡತಿ ವಿಜಯಾಗೆ ಹೇಳಿದ್ದ. ತ್ರಿಶೂರ್ನಿಂದ ವಿಜಯ ಇದ್ದ ಊರು 14 ಕಿಲೋಮೀಟರ್ ದೂರದಲ್ಲಿತ್ತು. ನಾನು ನಿನ್ನ ತಂಗಿಯನ್ನ ನೋಡಿದೆ, ಅವಳ ಹತ್ರ ಮಗು ಇಲ್ಲ, ಇವಳನ್ನ ಬಿಟ್ರೆ ನಮ್ಮ ಕೈಗೆ ಮತ್ತೆ ಸಿಗೋದಿಲ್ಲ, ಹೀಗಾಗಿ ನೀನು ಬೇಗ ಬಾ ಅಂತ ಚಿಲಂಬರಸನ್ ಹೆಂಡತಿಗೆ ಹೇಳಿ ಫೋನ್ ಕಟ್ ಮಾಡಿದ್ದ. ಇದೇ ಟೈಮಲ್ಲಿ ಸುಪ್ರಿಯಾ ಓಡಿ ಹೋಗೋದಕ್ಕೆ ಪ್ರಯತ್ನ ಪಟ್ಟಿದ್ಲು. ಆದ್ರೆ ನೀನು ಓಡಿ ಹೋದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಸುಪ್ರಿಯಾಗೆ ಚಿಲಂಬರಸನ್ ಹೆದರಿಸಿದ್ದ. ಪೊಲೀಸರ ಹೆಸರು ಕೇಳ್ತಿದ್ದಂತೆ ಸುಪ್ರಿಯಾ ಹೆದರಿಕೊಂಡಿದ್ಲು. ಆಗ ನಿಮ್ಮ ಅಕ್ಕ ಬರೋವರೆಗೂ ನೀನು ಇಲ್ಲೇ ಇರು ಅಂತ ಸುಪ್ರಿಯಾನ ಕರ್ಕೊಂಡು ಹೋಗಿ ಊಟ ಕೊಡಿಸಿದ್ದ ಚಿಲಂಬರಸನ್. ಒಲ್ಲದ ಮನಸ್ಸಿನಿಂದಲೇ ಊಟ ಮಾಡಿದ್ಲು ಸುಪ್ರಿಯಾ. ಸುಪ್ರಿಯಾ ಸ್ಥಿತಿ ನೋಡಿ ಚಿಲಂಬರಸನ್ ಕಣ್ಣೀರು ಹಾಕಿದ್ದ. ಚಿಕ್ಕ ವಯಸ್ಸಿನಲ್ಲೇ ತಪ್ಪು ಮಾಡಿ ಜೀವನವನ್ನ ಹಾಳು ಮಾಡಿಕೊಂಡ್ಲು ಅಂತ ಚಿಲಂಬರಸನ್ ಮರುಕಪಟ್ಟಿದ್ದ. ಇದೇ ಟೈಮಲ್ಲಿ ನಮ್ಮ ಜೊತೆ ಬಂದು ಬಿಡು, ನಿನಗೆ ಮುಂದೆ ಒಳ್ಳೆ ಜೀವನ ಇದೆ ಅಂತ ಅಂದಿದ್ದ ಶ್ರೀಪ್ರಿಯಾ ಬಾವ. ಹೇಗಿದ್ರು ನಮಗೆ ಮಕ್ಕಳಿಲ್ಲ, ನಿನ್ನ ಮಗನನ್ನ ನಾವು ನೋಡಿಕೊಳ್ತೀವಿ, ನಮ್ಮ ಜೊತೆ ಬಂದು ಇರು ಅಂತ ಚಿಲಂಬರಸನ್ ಹೇಳಿದ್ದ. ಆದ್ರೆ ಸುಪ್ರಿಯಾ ಇದಕ್ಕೆ ಒಪ್ಲಿಲ್ಲ. ಅಷ್ಟರಲ್ಲಿ ಸುಪ್ರಿಯಾ ಅಕ್ಕ ವಿಜಯ ತ್ರಿಶೂರ್ಗೆ ಬಂದಿದ್ಲು. ಸುಪ್ರಿಯಾನ ನೋಡಿ ಮಗು ಎಲ್ಲಿ ಅಂತ ವಿಜಯ ಕೇಳಿದ್ಲು. ಆಗ ಬಂಧುಗಳ ಮನೆಯಲ್ಲಿದ್ದಾನೆ ಅಂತ ಒಂದು ಸಲ, ಮತ್ತೆ ನನ್ನ ಲವರ್ ಹತ್ರ ಇದ್ದಾನೆ ಅಂತ ಇನ್ನೊಂದು ಸಲ ಸುಪ್ರಿಯಾ ಸುಳ್ಳು ಹೇಳಿದ್ಲು. ಇದರಿಂದ ಅನುಮಾನಗೊಂಡ ವಿಜಯ ಹಾಗೂ ಚಿಲಂಬರಸನ್ ನಾವು ನಿನ್ನ ಜೊತೆ ಬರ್ತೀವಿ ಅಂತ ಹೇಳಿದ್ರು. ಆದ್ರೆ ಸುಪ್ರಿಯಾ ಮಾತ್ರ ನೀವು ನನ್ನ ಜೊತೆ ಬರಬೇಡಿ ಅಂತ ಹೇಳಿದ್ಲು. ಆಗ ಅಕ್ಕ ವಿಜಯ ಸುಪ್ರಿಯಾನ ತರಾಟೆಗೆ ತೆಗೆದುಕೊಂಡಿದ್ಲು. ನೀನು ಒಳ್ಳೆಯ ಗಂಡನನ್ನ ಬಿಟ್ಟು ಓಡಿ ಹೋಗಿದ್ದೆ, ಒಳ್ಳೆ ಆಸ್ತಿ ಹಣ ಇದ್ರು ನೀನು ಗಂಡನನ್ನ ಬಿಟ್ಟು ಕೂಲಿ ಕೆಲಸ ಮಾಡೋನ ಜೊತೆ ಓಡಿ ಹೋಗಿದ್ದೆ. ಬಯಸಿ ಬಯಸಿ ನೀನು ಕಷ್ಟಗಳನ್ನ ಮೈ ಮೇಲೆ ತಂದುಕೊಂಡಿದ್ದೀಯಾ. ನನಗೆ ಮಗುವನ್ನ ತೋರಿಸೋವರೆಗೂ ನಾನು ನಿನ್ನ ಬಿಡೋದಿಲ್ಲ, ಪೊಲೀಸರಿಗೆ ಹೇಳ್ತೀನಿ ಅಂತ ವಿಜಯ ಸುಪ್ರಿಯಾಗೆ ಹೆದರಿಸಿದ್ಲು. ತಕ್ಷಣವೇ ಸುಪ್ರಿಯಾ ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿದ್ಲು. ನನ್ನ ಮಗನನ್ನ ನನ್ನ ಲವರ್ ಹಾಗೂ ಆತನ ತಂದೆ ತಾಯಿ ಸೇರಿ ಸಾಯಿಸಿ ಬಿಟ್ರು ಅಂತ ಸುಪ್ರಿಯಾ ಹೇಳಿದ್ಲು. ಈ ಮಾತು ಕೇಳ್ತಿದ್ದಂತೆ ವಿಜಯಾಗೆ ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದಂತಾಗಿತ್ತು. ಸುಪ್ರಿಯಾ ಮುಂದುವರೆಸಿದ್ಲು. ನನ್ನ ರೂಮಲ್ಲಿ ಕೂಡಾಕಿ ನನ್ನ 11 ತಿಂಗಳ ಮಗುವನ್ನ ಸಾಯಿಸಿಬಿಟ್ರು. ಮೃತದೇಹವನ್ನ ಬ್ಯಾಗ್ನಲ್ಲಿ ಇಟ್ಟು ತ್ರಿಶೂರ್ನಲ್ಲಿ ಎಸೆದು ಬಾ ಅಂತ ಹೇಳಿದ್ರು ಅಂತ ವಿಜಯಾಗೆ ಸುಪ್ರಿಯಾ ನಡೆದ ಘಟನೆಯನ್ನೆಲ್ಲ ಹೇಳಿದ್ಲು. ತಕ್ಷಣವೇ ವಿಜಯ ಹಾಗೂ ಚಿಲಂಬರಸನ್ ತ್ರಿಶೂರ್ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಸುಪ್ರಿಯಾಗೆ ಮಗುವಿನ ಮೃತದೇಹವನ್ನ ತೋರಿಸು ಅಂತ ಪೊಲೀಸರು ಕೇಳಿದ್ರು. ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿರುವ ದೊಡ್ಡ ಮೋರಿಯಲ್ಲಿ ಮಗುವಿನ ಶವವನ್ನ ಎಸೆದಿದ್ದಾಗಿ ಸುಪ್ರಿಯಾ ಪೊಲೀಸರಿಗೆ ಹೇಳಿದ್ಲು. ಮಗು ಮೃತದೇಹ ಸಿಕ್ಕ ಬಳಿಕ ಆಕೆಯನ್ನ ವಶಕ್ಕೆ ಪಡೆದು ಮೃತದೇಹವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ಬಳಿಕ ಪೊಲೀಸರು ಸುಪ್ರಿಯಾನ ವಿಚಾರಣೆ ನಡೆಸೋಕೆ ಶುರು ಮಾಡಿದ್ರು. ಇಲ್ಲಿಂದ ಸುಪ್ರಿಯಾ ತನ್ನ ಕಥೆಯನ್ನ ಹೇಳೋಕೆ ಶುರು ಮಾಡಿದ್ಲು. 3 ವರ್ಷಗಳ ಹಿಂದೆ ಸುಪ್ರಿಯಾಗೆ ಮದುವೆಯಾಗಿತ್ತು. ಗಂಡ ಮಣಿಬಾಲನ್ ಜೊತೆ ನೈವೇಲಿ ಗ್ರಾಮದಲ್ಲಿ ದಂಪತಿ ವಾಸ ಮಾಡ್ತಿದ್ರು. ವ್ಯವಸಾಯ ಮಾಡಿಕೊಂಡು ಹೆಂಡತಿಯನ್ನ ಪ್ರೀತಿಯಿಂದ ನೋಡಿಕೊಳ್ತಿದ್ದ ಮಣಿಬಾಲನ್. ಇವರಿಗೆ ಒಂದು ಮುದ್ದಾದ ಗಂಡು ಮಗು ಕೂಡ ಆಗಿತ್ತು. ಇಬ್ಬರ ಜೀವನ ಚೆನ್ನಾಗೇ ಇತ್ತು. ಇದೇ ಟೈಮಲ್ಲಿ ಮಣಿಬಾಲನ್ ಮನೆ ಪಕ್ಕದಲ್ಲಿ ಜೈಸೂರ್ಯ ಅನ್ನೋ ಯುವಕನಿದ್ದ. ಮಣಿಬಾಲನ್ಗೆ ಹತ್ತಿರದ ಸಂಬಂಧಿಯಾಗಿದ್ದ ಈತ ವರಸೆಯಲ್ಲಿ ತಮ್ಮನಾಗ್ಬೇಕು, ಅಣ್ಣ ಅಣ್ಣ ಅಂತ ಆಗಾಗ ಮನೆಗೆ ಬರ್ತಿದ್ದ. ಇದೇ ಟೈಮಲ್ಲಿ ಸುಪ್ರಿಯಾ ಹಾಗೂ ಜೈಸೂರ್ಯಾಗೆ ಸ್ಟ್ರಾಂಗ್ ಆಗಿ ರಿಲೇಶನ್ಶಿಪ್ ಬಿಲ್ಡ್ ಆಗಿತ್ತು. ಇದು ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಗಂಡನಿಲ್ಲದ ಟೈಮಲ್ಲಿ ಸುಪ್ರಿಯಾ ಜೈಸೂರ್ಯಾಗೆ ಗಂಡನ ಸ್ಥಾನವನ್ನ ಬಿಟ್ಟು ಕೊಡ್ತಿದ್ಲು. ಇದೇ ಟೈಮಲ್ಲಿ ಜೈಸೂರ್ಯ ಸುಪ್ರಿಯಾನ ಮದುವೆ ಆಗ್ತೀನಿ ಅಂತ ಅಂದಿದ್ದ. ಇತ್ತ ಜೈಸೂರ್ಯ ಮನೆಯಲ್ಲೂ ಅವನಿಗೆ ಹೆಣ್ಣು ನೋಡ್ತಿದ್ರು. ಆದ್ರೆ ಜೈಸೂರ್ಯ ನಾನು ಮದುವೆ ಅಂತಾದ್ರೆ ಸುಪ್ರಿಯಾನೇ, ಇಲ್ಲ ಅಂದ್ರೆ ನಾನು ಸತ್ತು ಹೋಗ್ತೀನಿ ಅಂತ ಹೇಳಿದ್ದ. ಮಗನ ಮಾತು ಕೇಳಿದ್ದ ಪೋಷಕರು ಸಹ ಇದಕ್ಕೆ ಸರಿ ಅಂದಿದ್ರು. ಇದನ್ನೆಲ್ಲ ಸೀಕ್ರೆಟ್ ಆಗಿ ಇವರು ಮೇಂಟೈನ್ ಮಾಡಿದ್ರು. ಹೇಗಿದ್ರು ನಮ್ಮ ಅಪ್ಪ ಅಮ್ಮ ಒಪ್ಕೊಂಡಿದ್ದಾರೆ, ನಾವು ಓಡಿ ಹೋಗೋಣ ಅಂತ ಸುಪ್ರಿಯಾಗೆ ಜೈಸೂರ್ಯ ಹೇಳಿದ್ದ. ಇದಕ್ಕೆ ಸುಪ್ರಿಯಾ ಕೂಡ ಸರಿ ಅಂದಿದ್ಲು. ಆದ್ರೆ ಮಗುನ ಬಿಟ್ಟು ಬರಬೇಕು ಅಂತ ಜೈಸೂರ್ಯ ಕಂಡೀಷನ್ ಹಾಕಿದ್ದ. ಆದ್ರೆ ಇದಕ್ಕೆ ಮಾತ್ರ ಸುಪ್ರಿಯಾ ಒಪ್ಪಿರ್ಲಿಲ್ಲ. ಮಗುಗೆ ಇನ್ನೂ 11 ತಿಂಗಳು, ಹೀಗಾಗಿ ನಾನು ಮಗುನ ಬಿಟ್ಟು ಬರೋದಿಲ್ಲ ಅಂತ ಸುಪ್ರಿಯಾ ಹೇಳಿದ್ಲು. ಆದ್ರೆ ಇದೇ ಟೈಮಲ್ಲಿ ಜೈಸೂರ್ಯ ತಂದೆ ತಾಯಿ ಒಂದು ಪ್ಲಾನ್ ಮಾಡಿದ್ರು. ಕಳೆದ ವರ್ಷ ನವೆಂಬರ್ 6ರಂದು ಲವರ್ ಜೈಸೂರ್ಯ ಜೊತೆ ಓಡಿ ಹೋಗಿದ್ಲು ಸುಪ್ರಿಯಾ. ಇಬ್ರು ಒಂದು ರೂಮ್ನ ಬಾಡಿಗೆ ತಗೊಂಡು ಅಲ್ಲಿ ಸಂಸಾರ ಹೂಡಿದ್ರು. ಜೈಸೂರ್ಯ ದಿನ ಕೂಲಿ ಕೆಲಸ ಮಾಡ್ತಿದ್ದ. ಇತ್ತ ಊರಲ್ಲಿ ನನ್ನ ಮರ್ಯಾದೆ ಹೋಯ್ತು ಅಂತ ಮಣಿಬಾಲನ್ ಹೆಂಡತಿಯನ್ನ ಬಿಟ್ಟಿದ್ದ. ಅಲ್ಲದೆ ನನಗಿಂತಲೂ 1 ವರ್ಷ ಚಿಕ್ಕವನಾಗಿದ್ದವನ ಜೊತೆ ಸುಪ್ರಿಯಾ ಓಡಿ ಹೋದ್ಲು ಅಂತ ಮಣಿಬಾಲನ್ ನೊಂದುಕೊಂಡಿದ್ದ. ನನ್ನ ಮರ್ಯಾದೆ ಹೋದ ದಿನವೇ ನನ್ನ ಹೆಂಡತಿ ಸತ್ತೋದ್ಲು ಅಂತ ಮಣಿಬಾಲನ್ ಸುಪ್ರಿಯಾನ ಬಿಟ್ಟಿದ್ದ.
ಇತ್ತ ಜೈಸೂರ್ಯ ಹಾಗೂ ಸುಪ್ರಿಯಾ ಬಗ್ಗೆ ನಮಗೇನೂ ಗೊತ್ತಿಲ್ಲ ಅಂತ ನಾಟಕವಾಡಿದ್ರು ಜೈಸೂರ್ಯ ಪೋಷಕರು. ಆದ್ರೆ ಇಬ್ಬರು ಓಡಿ ಹೋದ ಕೆಲವೇ ತಿಂಗಳಿಗೆ ಇವರು ಮಗನ ಮನೆ ಸೇರ್ಕೊಂಡಿದ್ರು. ನನ್ನ ಮಗ ಕಷ್ಟಪಟ್ಟು ದುಡಿತಿದ್ರೆ ನೀನು ಮನೆಯಲ್ಲಿ ಖಾಲಿಯಾಗಿ ಕೂತು ತಿಂತಿದ್ದೀಯಾ, ಅದರ ಬದಲು ಏನಾದ್ರೂ ಕೆಲಸ ಮಾಡು ಅಂತ ಸುಪ್ರಿಯಾಗೆ ಜೈಸೂರ್ಯ ಪೋಷಕರು ಹೇಳಿದ್ರು. ಅಲ್ಲದೆ ಮಗುವನ್ನ ನಾವು ನೋಡಿಕೊಳ್ತೀವಿ ಅಂತ ಹೇಳಿದ್ರಿಂದ ಸುಪ್ರಿಯಾ ಒಂದು ಹೋಟೆಲ್ನಲ್ಲಿ ಪಾತ್ರೆ ತೊಳೆಯೋದಕ್ಕೆ ಅಂತ ಕೆಲಸಕ್ಕೆ ಸೇರಿಕೊಂಡ್ಲು. ಒಂದು ತಿಂಗಳವರೆಗೂ ಮಗುವನ್ನ ಜೈಸೂರ್ಯ ಪೋಷಕರು ಚೆನ್ನಾಗೇ ನೋಡಿಕೊಂಡಿದ್ರು. ಆದ್ರೆ ಈ ಮಗು ಬದಲಾಗಿ ಇನ್ನೊಂದು ಮಗು ಮಾಡಿಕೋ ಅಂತ ಸುಪ್ರಿಯಾಗೆ ಜೈಸೂರ್ಯ ತಂದೆ ತಾಯಿ ಹೇಳ್ತಿದ್ರು. ಇದರಿಂದ ನಿನಗೆ ನಿನ್ನ ಮಗು ಬೇಕೋ ಅಥವಾ ಜೈಸೂರ್ಯ ಬೇಕೋ ಅಂತ ಸಹ ಕೇಳಿದ್ರು. ಅಡಕತ್ತರಿಯಲ್ಲಿ ಸಿಕ್ಕಂತಾಗಿತ್ತು ಸುಪ್ರಿಯಾ ಸ್ಥಿತಿ. ಅತ್ತ ಗಂಡನ ಮನೆಗೆ ವಾಪಸ್ ಹೋಗಲಾರದೆ, ಇತ್ತ ತಂದೆ ತಾಯಿ ಮನೆಗೂ ಹೋಗೋದಕ್ಕೆ ಧೈರ್ಯ ಸಾಲದೆ ಅನಿವಾರ್ಯವಾಗಿ ಜೈಸೂರ್ಯ ಜೊತೆ ಸಂಸಾರ ಮಾಡ್ತಿದ್ಲು ಸುಪ್ರಿಯಾ. ಜೈಸೂರ್ಯ ಪೋಷಕರು ಮಗುವನ್ನ ಸಾಯಿಸಿ ಬಿಡೋಣ ಅಂತ ಹೇಳಿದ್ರು. ಆದ್ರೆ ಇದಕ್ಕೆ ಸುಪ್ರಿಯಾ ಒಪ್ಪಲಿಲ್ಲ. ಸಾಯಿಸೋ ಬದಲು ಯಾರಿಗಾದ್ರೂ ಕೊಟ್ಟು ಬಿಡೋಣ ಅಂತ ಸುಪ್ರಿಯಾ ಜೈಸೂರ್ಯ ಪೋಷಕರಿಗೆ ಹೇಳಿದ್ಲು. ಆದ್ರೂ ಸುಪ್ರಿಯಾ ಮಾತಿಗೆ ತಲೆ ಕೆಡಿಸಿಕೊಳ್ಳದ ಜೈಸೂರ್ಯ ಪೋಷಕರು ಒಂದು ದಿನ ಸುಪ್ರಿಯಾನ ರೂಮಲ್ಲಿ ಕೂಡಿ ಹಾಕಿ ಹಾಲ್ನಲ್ಲಿದ್ದ ಮಗುವನ್ನ ಕ್ಷಣ ಮಾತ್ರದಲ್ಲಿ ಸಾಯಿಸಿ ಬಿಟ್ಟಿದ್ರು ಈ ನರರೂಪದ ರಾಕ್ಷಸರು. ಬಳಿಕ ಮಗುವಿನ ಮೃತದೇಹವನ್ನ ಸುಪ್ರಿಯಾ ಕೈಗಿಟ್ಟು ನೀನೇ ತ್ರಿಶೂರ್ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿರೋ ಮೋರಿಯಲ್ಲಿ ಎಸೆದು ಬರಬೇಕು ಅಂತ ಹೇಳಿದ್ರು. ಅಲ್ಲದೆ ಸುಪ್ರಿಯಾನ ಬಲವಂತವಾಗಿ ಬಸ್ ಹತ್ತಿಸಿ ಕಳಿಸಿದ್ದ ಲವ್ವರ್ ಜೈಸೂರ್ಯ. ಇತ್ತ ತ್ರಿಶೂರ್ಗೆ ಬಂದು ಮಗುವನ್ನ ಮೋರಿಗೆ ಎಸೆದು ಕಣ್ಣೀರು ಹಾಕಿದ್ಲು ಸುಪ್ರಿಯಾ. ಗಂಡನನ್ನ ಬಿಟ್ಟು ಬಂದ ತಪ್ಪಿಗೆ ಮಗುವನ್ನ ಕಳೆದುಕೊಂಡೆ ಅಂತ ಸುಪ್ರಿಯಾ ಕಣ್ಣೀರಿನಲ್ಲಿ ಕೈ ತೊಳೆದಿದ್ಲು. ಮಗುವನ್ನ ಮೋರಿಯಲ್ಲಿ ಎಸೆದು ವಾಪಸ್ ಹೋಗ್ತಿದ್ದಾಗ ಚಿಲಂಬರಸನ್ ಕೈಗೆ ಸುಪ್ರಿಯಾ ತಗ್ಲಾಕೊಂಡಿದ್ಲು. ಸುಪ್ರಿಯಾ ಮಾಡಿದ ಕರ್ಮ ಅಲ್ಲೇ ಅವಳಿಗೆ ರಿಸಲ್ಟ್ ಕೊಟ್ಟಿತ್ತು. ಸ್ವಲ್ಪ ದಿನಗಳಾದ್ಮೇಲೆ ಮಗು ಅನಾರೋಗ್ಯದಿಂದ ಸತ್ತು ಹೋಯ್ತು ಅಂತ ಹೇಳಿ ಕವರ್ ಮಾಡ್ಕೋಬೇಕು ಅಂತ ಎಲ್ರು ಪ್ಲಾನ್ ಹಾಕೊಂಡಿದ್ರು. ಮತ್ತೊಂದು ಕಡೆ ಸುಪ್ರಿಯಾನ ಫ್ರೆಶ್ ಆಗಿ ಮದುವೆ ಆಗಿ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡೋ ಆತುರದಲ್ಲಿದ್ದ ಜೈಸೂರ್ಯ. ಆದ್ರೆ ಮೊದಲ ಗಂಡನ ಮಗು ಇದಕ್ಕೆ ಅಡ್ಡ ಅಂತ ಹೇಳಿ ಮುದ್ದು ಕಂದನನ್ನ ಬಲಿ ತೆಗೆದುಕೊಂಡಿದ್ರು ಈ ಕಿರಾತಕರು. ಇನ್ನು ತ್ರಿಶೂರ್ ಪೊಲೀಸರು ಅದೇ ದಿನ ರಾತ್ರಿ ಸುಪ್ರಿಯಾನ ಮನೆಗೆ ಕರೆದುಕೊಂಡು ಹೋಗಿದ್ರು. ಸುಪ್ರಿಯಾ ಬಂದಿರಬಹುದು ಅಂತ ಆತುರದಿಂದ ಬಾಗಿಲು ತೆಗೆದಿದ್ದ ಜೈಸೂರ್ಯ. ಆದ್ರೆ ಸುಪ್ರಿಯಾ ಜೊತೆ ಬಂದಿದ್ದ ಪೊಲೀಸರನ್ನ ನೋಡಿ ಶಾಕ್ ಆಗಿದ್ದ. ಮೊದಲಿಗೆ ಸುಪ್ರಿಯಾ ಪೊಲೀಸರಿಗೆ ಮಗು ಕೊಲೆ ವಿಚಾರವನ್ನ ಹೇಳಿದ್ದಾಳೆ ಅಂತ ಅನ್ಕೊಂಡಿದ್ರು. ಆದ್ರೆ ಸುಪ್ರಿಯಾ ಅಕ್ಕ ಹಾಗೂ ಬಾವರನ್ನ ನೋಡಿದ ಅವರಿಗೆ ವಿಷಯ ಅರ್ಥವಾಗಿತ್ತು. ಇತ್ತ ಸುಪ್ರಿಯಾ ಮೊದಲ ಗಂಡನನ್ನ ಸ್ಟೇಷನ್ಗೆ ಕರೆಸಿ ಮಗುವಿನ ಮೃತದೇಹವನ್ನ ತೋರಿಸಿದ್ರು. ಮಣಿಬಾಲನ್ ತನ್ನ ಕಂದನ ಮೃತದೇಹ ನೋಡಿ ಕಣ್ಣೀರು ಹಾಕಿದ್ದ. ಮತ್ತೊಂದು ಕಡೆ ಈ ಕೊಲೆಗೂ ನನಗೂ ಸಂಬಂಧವಿಲ್ಲ ಅಂತ ಸುಪ್ರಿಯಾ ಪೊಲೀಸರ ಹತ್ರ ಹೇಳಿದ್ಲು. ನನ್ನ ಹೊರಗೆ ಕಳಿಸಿ ಮಗುವನ್ನ ಕೊಂದಿದ್ದಾರೆ, ಅಲ್ಲದೆ ಮೃತದೇಹವನ್ನ ಎಸೆದು ಬರಬೇಕು ಅಂತ ಹೇಳಿದ್ರು. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಮಗುವಿನ ದೇಹವನ್ನ ಮೋರಿಯಲ್ಲಿ ಎಸೆದೆ ಅಂತ ಸುಪ್ರಿಯಾ ಪೊಲೀಸರ ಹತ್ರ ಹೇಳಿದ್ಲು. ಆದ್ರೆ ಕೊಲೆಯಲ್ಲಿ ಭಾಗಿಯಾಗಿದ್ದ ಆರೋಪದ ಮೇಲೆ ಸುಪ್ರಿಯಾನ ಸಹ ಪೊಲೀಸರು ಜೈಲಿಗೆ ಕಳಿಸಿದ್ರು. ಇನ್ನು ಸುಪ್ರಿಯಾ ಮಾಡಿದ ಕೆಲಸಕ್ಕೆ ಆಕೆಯ ಪೋಷಕರು ಅವಳ ಮುಖ ನೋಡೋಕ್ಕೂ ಸಹ ಕೋರ್ಟ್ ಹತ್ರ ಬಂದಿಲ್ಲ. ಒಟ್ಟಾರೆ ಒಳ್ಳೆ ಗಂಡ, ಮನೆ, ಮಗು ಅಂತ ಹಾಯಾಗಿದ್ದ ಸುಪ್ರಿಯಾ ಅಕ್ರಮ ಸಂಬಂಧದ ಆಸೆಗೆ ಬಿದ್ದು ಜೈಲು ಪಾಲಾಗಿದ್ದು ಮಾತ್ರ ದುರಂತ.